ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ಈಗಂದ್ರೂ ಈ ವೀಕ್ನ್ಯಾಗ ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋನೇ ನೋಡ್ಲಿಕತ್ತೀರಿ. ಮತ್ತು ಎಲ್ಲಿ ಬಂದೀವಿ, ಮಕ್ಕಳೆಲ್ಲ ಎಲ್ಲಿ ಓಡಾಡ್ಲಿಕತ್ತಾರ ಅಂತೀರಿ. ನಿಮಗೆಲ್ಲ ಗೊತ್ತೇ ಆಗಿರ್ತದ, ನಮ್ಮ ಬಿಜಾಪುರ್ನಾಗೆ ಇರುವ ನಮ್ಮ ಕಸಿನ್ ಬ್ರದರ್ ಮನೆಗೆ ಬಂದೀವ್ರಿ. ಇಲ್ಲಿ ಎಲ್ಲರೂ ಅಂದ್ರೆ ನಮ್ಮ ತವ್ರ ಮನೆ ಮಂದಿ, ಮೊನ್ನೇನ ಹಲಗಣಿ ಒಳಗೆ ಎಲ್ರಿಗೂ ಪರಿಚಯ ಮಾಡಿಸಿದ್ನಲ್ಲ, ಅವರೆಲ್ಲರೂ ಬರೋರ್ದಾರ್ರಿ. ಒಂದು ಸ್ಮಾಲ್ ಗೆಟ್ ಟುಗೆದರ್ ಅಂತ ಹೇಳಿ ಅಷ್ಟ್ರು ಅಲ್ಲೇನೆ ನಿನ್ನೆ ನೈಟ್ ಊಟ ಮಾಡಿದ್ವಿ ನೋಡ್ರಿ, ಅಡುಗೆ ಮತ್ತು ಊಟ. ಹಿಂಗಾಗಿ ಅವನು ಇಲ್ಲೇ ಬರ್ರಿವಾ, ಎಲ್ಲರೂ ಇಲ್ಲೇ ಅಡುಗೆ ಮಾಡ್ರಿ ಅಂದಿದ್ದ. ಅದರ ಸಲುವಾಗಿ ಪಾಲಕ್ ಪನ್ನೀರ್ ಮಾಡ್ಲಿಕತ್ತೀನಿ ರೀ. ಮಕ್ಕಳಿಗೆಲ್ಲ ಪಾಲಕ್ ಪನ್ನೀರ್ ಭಾಳ ಇಷ್ಟ ಅಂತ ಅದಕ್ಕೆ ಒಂದಿಷ್ಟು ಪಾಲಕ್ ತೊಗೊಂಡು ಬಂದಿದ್ದ. ಅವನ್ನೆಲ್ಲ ತೊಳೆದು ಹೆಚ್ಚಿ ನಮ್ಮ ದೊಡ್ಡಪ್ಪನ ಮಗಳು ನನಗೆ ಮಿಕ್ಸಿಗೆ ಹಾಕಿ ಕೊಡ್ಲಿಕತ್ತಾಳ. ಮತ್ತು ಒಂದಿಷ್ಟು ಮೆಣಸಿನಕಾಯಿ ಹಾಕಿಕೊಟ್ಟೆ. ಮತ್ತು ನನಗೆ ಕಣಕ ಅಂದ್ರೆ ಚಪಾತಿ ಮಾಡಲಿಕ್ಕೆ ಕಣಕ ಅವರು ಮೊದಲೇ ನಾದಿ ಇಟ್ಬಿಟ್ಟಿದ್ರು. ಈಗೇನದ ಮಿಕ್ಸಿಗೆ ಹಾಕಿ ಕೊಡ್ಲಿಕತ್ತಾಳ ನನ್ನ ದೊಡ್ಡಪ್ಪನ ಮಗಳು. ಇನ್ನು ನಾನು ಪಾಲಕ್ ಪನ್ನೀರ್ ಮಾಡ್ತೀನಿ ರೀ. ಈ ನಮ್ಮ ದೊಡ್ಡಪ್ಪನ ಮಗ ಏನಿದ್ದಾನಲ್ಲ, ಇವನಿಗೆ ಎಲ್ಲರೂ ಮನೆಗೆ ಬರಬೇಕು, ಎಲ್ಲರೂ ಹರಟೆ ಹೊಡಿಬೇಕು, ಊಟ ಮಾಡಬೇಕು, ಭಾಳ ಇಷ್ಟ ರೀ ಇವನಿಗೆ. ಈಗ ನೋಡ್ರಿ, ಜೀರಾ ರೈಸು ಅಥವಾ ಮಸಾಲೆ ರೈಸ್ ಮಾಡೋಣ ಅಂತ ತಿಳ್ಕೊಂಡು ಎರಡು ಥರದ ಅಕ್ಕಿ ತೊಗೊಂಡು ಬಂದಾನ್ರಿ. ಜೀರಾ ರೈಸ್, ಜೀರಾ ಅಕ್ಕಿನೂ ಅವ, ಇನ್ನೊಂದು ಬಾಸುಮತಿ ರೈಸು ಅವ. ಅವನ್ನ ಒಂದು 5 ಗ್ಲಾಸು ಹಾಕಿದ್ದೀನಿ. ಅಂದ್ರೆ ಒಂದು 20 ಮಂದಿ ಇದ್ದೀವಿ ನಾವೆಲ್ಲ. ಅದಕ್ಕೆ ಒಂದಿಷ್ಟು ಒಂದು 5 ಗ್ಲಾಸ್ ಹಾಕಿ ಫಸ್ಟ್ ಟೈಮ್ ಕುಕ್ಕರ್ ಯೂಸ್ ಮಾಡ್ಲಿತ್ತೀನಿ ರೀ. ಅಂದ್ರೆ ಕುಕ್ಕರ್ ಒಟ್ಟೆ ನಮ್ಮ ಮನೆ ಒಳಗೆ ಯೂಸ್ ಮಾಡಂಗಿಲ್ಲ. ಎಲ್ಲರೂ ನೋಡಿರಿ ನನ್ನ ಅಡುಗಿನ, ಈಗಾಗಲೇ 2 ವರ್ಷ, 3ನೇ ವರ್ಷ ಈಗ ಮುಗಿಲಿಕ್ಕೆ ಬಂತು. ಆದ್ರೆ ಕುಕ್ಕರ್ ಇಡ್ಲಿಕ್ಕೆ ಎಲ್ಲ ಗೊತ್ತಾಗ್ತದೆ ರೀ. ಮತ್ತು ಕುಕ್ಕರ್ ಯೂಸ್ ಮಾಡಂಗಿಲ್ಲ ಅಂದ್ರೆ ಕುಕ್ಕರ್ ಇಡೋದು ಗೊತ್ತಿಲ್ಲ ಅಂತಲ್ಲ, ಕುಕ್ಕರ್ ಇಡ್ತೀನಿ. ಅದನ್ನು ಕುಕ್ಕರ್ ಯೂಸ್ ಮಾಡಿ ಇವ್ರ ಮನೆಯೊಳಗೆ ಅಡುಗೆ ಮಾಡ್ಲಿಕತ್ತೀನಿ. ಮತ್ತು ಇಲ್ಲಿ ಒಂದಿಷ್ಟು ಪನ್ನೀರ್ ತೊಗೊಂಡು ಬಂದಾನ. ಇವು ಯಾಕೋ ಕಡಿಮೆ ಆಗ್ತಾವ ಅಂತ ಅನಿಸ್ತು ನಮಗೆ. ಆದರೂ ಕೂಡ ಅವನ್ನ ಎಷ್ಟಾಗ್ತದೋ ಅಷ್ಟು ಮಾಡೀನ್ರಿ. ಎಲ್ಲರೂ ಇಷ್ಟಪಟ್ಟರು ಪಾಲಕ್ ಪನ್ನೀರು, ಎಲ್ಲರೂ ಇಷ್ಟಪಟ್ಟರು, ಎಲ್ಲ ಅಡುಗೆನೂ ಇಷ್ಟಪಟ್ಟರು. ಅದು ಬಹಳ ಖುಷಿ ಅನಿಸ್ತದ. ಮತ್ತು ಹಂಗೆ ಇದು ಮಸಾಲೆ ರೈಸ್ ಹೋಗಿ ಮತ್ತು ಜೀರಾ ರೈಸ್ ಮಾಡೋದಾತು, ಅದನ್ನು ಕೂಡ ವಿಡಿಯೋ ಅದ ತೋರಿಸ್ತೀನಿ. ಮತ್ತು ಮಕ್ಕಳು ಇಷ್ಟೊಂದು ಅಬ್ಸರ್ವ್ ಮಾಡ್ತಿರ್ತಾರೆ ಅನ್ನೋದನ್ನು ಇದ್ರೊಳಗೆ ನೀವು ಸಣ್ಣ ಸಾವಕಾಶ ನೋಡಿದ್ರೆ ಗೊತ್ತಾಗ್ತದೆ. ಎಷ್ಟು ಇಂಟ್ರೆಸ್ಟ್ ರೀ. ಇವನು ಯಾರ ಹತ್ರನೂ ಬರಂಗಿಲ್ರಿ, ನನ್ನ ಹತ್ರನೂ ಒಟ್ಟ ಬರ್ತಿರ್ಲಿಲ್ಲ. ಈಗ ನಾನು ಮಾಡು ಅಡಿಗೆ ಏನು ಮಾಡ್ಲಿಕತ್ತೀನಿ ಅವನಿಗೆ ನೋಡ್ಬೇಕಾಗ್ಯದ. ಹಿಂಗಾಗಿ ಅಲ್ಲಿ ಏನದ, ಇಲ್ಲಿ ಏನು ಮಾಡ್ಲಿಕತ್ತೀರಿ ಅಂತೇಳಿ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನು ಹಾಕ್ತಾ ನೋಡ್ಲಿಕತ್ತಾನ ನೋಡ್ರಿ. ಇವತ್ತೇ ಫಸ್ಟ್ ಟೈಮ್ ಇವ ನನ್ನ ಹತ್ರ ಬಂದದ್ದು. ಆಕಿ ಹುಡುಗಿ ಬರ್ತಾಳೆ, ಇಬ್ರು ಟ್ವಿನ್ಸ್ ಇದ್ದಾರೆ ಅವ್ರು. ನೋಡಿರಿ ನೀವು ಈಗಾಗಲೇ ಒಂದು ಎರಡು ಮೂರು ವಿಡಿಯೋಸ್ದಾಗೆಲ್ಲ ಬಂದಿದ್ರಿ ಇವರು. ಸಣ್ಣವ್ರಿದ್ದಾಗ ಇವ್ರ ಜವಳದ ವಿಡಿಯೋ ಎಲ್ಲ, ಬರ್ಡೇ ವಿಡಿಯೋ ಇವೆಲ್ಲ ನೋಡಿರಿ. ಈಗೇನದ ಪಾಲಕ್ ಪನ್ನೀರಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಅಲ್ಲ ಪೇಸ್ಟ್. ಇದ್ರೊಳಗೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ನಿನ್ನೆ ರಾಮನವಮಿ ಅಂತ ಹೇಳಿ ಅದೇನು ಯೂಸ್ ಮಾಡಿಲ್ರಿ. ಅಷ್ಟು ಈಗ ಆ್ಯಡ್ ಮಾಡಿ ಒಗ್ಗರಣೆ ಆಯಿತು. ಇದು ಪಾಲಕ್ ಏನದ ಮಿಕ್ಸಿಗೆ ಹಾಕಿತ್ಲ, ಅಷ್ಟೂನೇ ಇದ್ರೊಳಗೆ ಹಾಕಿದೆ. ಆ್ಯಕ್ಚುಲಿ ಪಾಲಕ್ ಏನದ ಸ್ಟೀಮ್ ಬರೇ ಉಗಾದ್ಮೇಲೆ ಬೇಯಿಸ್ಕೊಂಡು ಮಿಕ್ಸಿಗೆ ಹಾಕಿ ಅದು ಟೇಸ್ಟ್ ಆಗ್ತದೆ. ಇದನ್ನು ಕೂಡ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿ ನಾವು ಕುದಿಸ್ಕೊಂಡ್ರು ಟೇಸ್ಟ್ ಆಗ್ತದೆ. ಯಾಕಂದ್ರೆ ಬಳೋತನ ಕುದಿಸ್ಬಿಟ್ರೆ ಆಯ್ತು ರೀ, ಅಂದ್ರೆ ಅಡ್ಡವಾಸ ಹೋಗಲಿ ಅಂಥೇಳಿ ನಾವು ಹಿಂಗೆ ಮಾಡ್ತೀವಿ, ನಿಮಗೂ ಕೂಡ ಗೊತ್ತದ. ಈಗ ಇದ್ರೊಳಗೆ ಏನದ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ ಎಲ್ಲ ಹಾಕಿ ಮತ್ತು ಪನ್ನೀರ್ ಏನು ತಂದಿದ್ನಲ್ಲ ಅವಿಷ್ಟು ಹಾಕಿಬಿಡ್ತೀನಿ. ಎಲ್ಲನೂ ಕೂಡ ಒಂದು 10-15 ನಿಮಿಷ ಕುದಿಸ್ಬಿಡ್ತೀನಿ ನೋಡ್ರಿ. ಮತ್ತು ಪಾಲಕ್ ಪನ್ನೀರ್ ಒಳಗೆ ಹಾಕಲಿಕ್ಕೆ ಒಂದು ಎರಡು ಮೂರು ಥರದ ಮಸಾಲೆ ಪುಡಿ ತೊಗೊಂಡು ಬಂದಿದ್ದ. ಹೀಗಾಗಿ ಅವನು ನಾನು ಎಲ್ಲನೂ ಒಂದು ಎರಡೆರಡು ಮೂರು ಮೂರು ಸ್ಪೂನ್ ಅಂತೇಳಿ ಹಾಕಿದ್ದೆ. ಫ್ಲೇವರು ಸೂಪರಾಗಿ ಆಗಿತ್ತು, ಟೇಸ್ಟ್ ಅಂತೂ ಹೋಟ್ಲ್ ಟೇಸ್ಟ್ ಆಗಿತ್ತು ರೀ, ಭಾಳ ಮಸ್ತ್ ಆಗಿತ್ತು. ಎಲ್ಲರೂ ಇಷ್ಟಪಟ್ಟರು. ಇನ್ನೇನದ ಚಪಾತಿ ಮಾಡೋದು. ಇದಿಷ್ಟು ಪಾಲಕ್ ಪನ್ನೀರ್ ಮತ್ತು ರೈಸು ಎರಡು ರೆಡಿ ಆಯಿತು ಅಂತಂದ್ರೆ ಚಪಾತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಇವತ್ತು ಚಪಾತಿನೇ ಆಗಿದ್ದು, ಅಂದ್ರೆ ನಿನ್ನೆ ಚಪಾತಿನೇ ಆಗಿದ್ದು ಇಷ್ಟು ದೊಡ್ಡ ದೊಡ್ಡ ಚಪಾತಿ ಮಾಡಿದ್ದೆ. ಅಂದ್ರೆ ನಿಮ್ಮ ನೋಡಿರಲ್ಲ, ದೀಡ್ ಉರುಳಿ ಸೇರಿ ಎರಡು ಚಪಾತಿ, ಪದರ್ ಚಪಾತಿ ಮಾಡ್ತೀವಲ್ಲ. ಯಾಕಂದ್ರೆ ಭಾಳ ಮಂದಿ ಇದ್ದಾಗ್ರಿ ಹಂಗೆ ಮಾಡೋದೇ ಚಲೋ ರೀ. ನಮಗೂ ಟಯರ್ಡ್ ಆಗಂಗಿಲ್ಲ, ಮತ್ತು ಎಲ್ಲರೂ ಇಷ್ಟಪಡ್ತಾರೆ. ಅವು ಏನು ದೊಡ್ಡ ದೊಡ್ಡ ಆಗ್ತಾವ, ಸ್ಮೂತು ಆಗಿರ್ತಾವ, ಹಾರ್ಡ್ ಆಗಿರಂಗಿಲ್ಲ. ಅದಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ನೀವು ಕೂಡ ಬಹಳಷ್ಟು ಮಂದಿ ಮನೆಯೊಳಗಿದ್ದಾಗ ಬಂದಿದ್ರು ಅಂತಂದ್ರೆ ಮನೆಗೆ ಗೆಸ್ಟ್ ಏನಾದರೂ ಅದೇ ಥರ ಚಪಾತಿ ಮಾಡಿರಿ, ಟಯರ್ಡು ಆಗಂಗಿಲ್ಲ, ಲಘು ಲಘುನೇನು ಆಗ್ತಾವ ನೋಡ್ರಿ. ಇನ್ನು ಪಾಲಕ್ ಪನ್ನೀರ್ ರೆಡಿ ಆಯಿತು ಅಂತಂದ್ರೆ ಚಪಾತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ್ರಿ.
ಗೌರವ್ ಬಿಡು, ಬೀಳ್ತಿ.
ನೋಡ್ರಿ, ಒಂದು 15 ನಿಮಿಷ ಕುದಿಸಿದ ಮೇಲೆ ಮಸ್ತ್ ಟೇಸ್ಟಿಯಾದ ಪನ್ನೀರ್ ರೆಡಿ ಆಯಿತು. ಇನ್ನು ಅದನ್ನು ಇಳಿಸಿ ಏನದ ಚಪಾತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಖರೇನಿ ರೀ, ಇಷ್ಟು ದೊಡ್ಡ ಬುಟ್ಟಿ ಇಕ್ಕಳಿಕಿಲೆ ಹಿಡಿಯೋದು ಭಾಳ ಡೇಂಜರ್ ರೀ. ಅದಕ್ಕೆ ಅದನ್ನು ಒಂದು ಬಟ್ಟಿ ಹೆಲ್ಪ್ನಿಂದ ಬಟ್ಟಿ ಮತ್ತು ಇಕ್ಕಳಿಕೆ ಎರಡೂ ಕೂಡ ಹಿಡಿದು ನಾನು ಇಳಿಸಿಟ್ಟಿನಿ. ಇನ್ನೇನದ ಚಪಾತಿ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ದೊಡ್ಡ ದೊಡ್ಡ ಮಸ್ತ್ ಟೇಸ್ಟಿಯಾದ ಸ್ಮೂತ್ ಚಪಾತಿ, ಫಾಸ್ಟ್ ಮತ್ತು.
ನೋಡ್ರಿ, ಅವ್ರಿಬ್ಬರದು ಚಪಾತಿ ಮಾಡೋ ಹೊತ್ನ್ಯಾಗ ಫಸ್ಟ್ ಏನೂ ಗೊತ್ತಿರ್ಲಾರ್ದಂಗೆ ನೋಡ್ಕೋತ ಕೂತ್ರು ಬಂದು. ಆಮೇಲೆ ತಾವು ಕೂಡ ಚಪಾತಿ ಮಾಡ್ತೀನಿ ಅಂತ ಹಠ ಮಾಡಿ ಚಪಾತಿನೂ ಮಾಡ್ಯಾರ್ರಿ. ಆ ವಿಡಿಯೋನೂ ಅದ ರೀ ಇದ್ರೊಳಗೆ. ಮಕ್ಕಳು ಏನನ್ನ ನೋಡ್ತಾರ ಅದನ್ನ ಮಾಡ್ತಾರೆ. ಈಗಿನ ಮಕ್ಕಳು ಎಲ್ಲರೂ ಅಷ್ಟು, ನಾವೆಲ್ಲ ಇಷ್ಟು ಸಣ್ಣವರಿದ್ದಾಗ ಇಂಥವು ಮಾಡಿದ್ವಿ ಅಂದ್ರೆ ಎಷ್ಟು ಶಾಣೆ ಅಂತ ಹೇಳಿ ಹೇಳ್ತಿದ್ರು. ಆಮೇಲೆ ಯಾರು ಕೋಆಪ್ರೇಟ್ ಭಾಳ ಕಡಿಮೆ ಇತ್ತು ನಮಗೆಲ್ಲ. ಈಗಿನ ಮಕ್ಕಳಿಗೆ ನಾವೆಲ್ಲ ಅವ್ರನ್ನ ಖುಷಿ ಪಡ್ತೀವಿ ನೋಡಿ. ನೀವು ಕೂಡ ಹಂಗೆ ಇರ್ಬೋದು, ಮನೆಯೊಳಗೆ ಸಣ್ಣ ಮಕ್ಕಳು ಏನಾದರೂ ಮಾಡಿದ್ರೆ ನಾವು ಅವರನ್ನು ಐಡೆಂಟಿಫೈ ಮಾಡ್ತೀವಿ, ಇದು ಎದ್ರೊಳಗೆ ಶಾಣೆ ಇದ್ದಾರಂತ ಹುಡುಕ್ತೀವಿ, ಹಾಗಾಗಿ ಖುಷಿ ಪಡ್ತೀವಿ. ಇದೆಲ್ಲ ಆಗ್ತದೆ ನೋಡ್ರಿ. ಈಗ ನೋಡ್ಲಿಕ್ಕೆ ಹೆಂಗೆ ಮಾಡ್ತಾರಂತ ಹೇಳಿ. ಇನ್ನೂ ಇವರು ಮಕ್ಕಳು 3 ವರ್ಷದವ್ರು ಇದ್ದಾರೆ ಇಬ್ಬರು ಟ್ವಿನ್ಸು. ನಮ್ಮ ಸ್ಕೂಲಿಗೆಲ್ಲ ಸಣ್ಣ ಸಣ್ಣ ಮಕ್ಕಳು ಬರ್ತಾರಲ್ಲ, ಅವರು ಕೂಡ ಹಿಂಗೆ ನೋಡ್ರಿ. ಅದಕ್ಕೆ ನನಗಂತೂ ಸಣ್ಣ ಮಕ್ಕಳಂದ್ರೆ ಭಾಳ ಇಷ್ಟ. ಮತ್ತು ಅವ್ರೊಳಗೆ ಖುಷಿ ಇರ್ತೀವ್ರಿ ನಾವು ಯಾವಾಗಲೂ. ಅದಕ್ಕೆ ಮಕ್ಕಳ ಜೊತೆಗೇನೆ ಆಟ ಇವೆಲ್ಲ ಎಷ್ಟು ನಮ್ಮನ್ನು ಖುಷಿಯೊಳಗೆ ಇಡ್ತದ ಅಂತಂದ್ರೆ ಮುಗ್ಧ ಮನಸ್ಸಿನ ಮಕ್ಕಳು ನೋಡ್ರಿ. ಈಗ ಸ್ಟಾರ್ಟ್ ಮಾಡಿದ ಒಂದೊಂದೇ ಉರುಳಿ ಕೊಡೋದು ಹೀಗೆಲ್ಲ ಯಾಕೆ ಇದು ಅಂತಂದ್ರೆ ತನಗೂ ಬೇಕಾಗಿದ್ದ ಇವು. ಮತ್ತು ಇನ್ನು ಅವರ ತಂಗಿ ಬರ್ತಾಳ್ರಿ, ಇಬ್ಬರು ಟ್ವಿನ್ಸರಿ, ಒಂದು 10-10 ನಿಮಿಷ ಅಷ್ಟೇ ಡಿಫ್ರೆನ್ಸ್ ಅದ. ಆಕಿನೂ ಕೂಡ ಬಂದು ನಾನು ಮ್ಯಾಲೆ ಕೂಡ್ತೀನಿ ನೋಡ್ಕೋತ ಅಂತ ಹೇಳ್ತಾಳ್ರಿ. ಇಬ್ಬರು ಕೂಡ್ಸೆ ಮ್ಯಾಲೆ ಕೂಡ್ತಾರ, ಚಪಾತಿ ನೋಡ್ತಾರ, ಮುಂದೆ ಚಪಾತಿನೂ ಮಾಡ್ತಾರ್ರಿ. ಅಂದ್ರೆ ಎಷ್ಟೋ ಇವ್ರ ತಲೆ ಈಗಿನವ್ರದ್ದು ನೋಡಿದ್ರೆ ಇನ್ನ ಇಷ್ಟು ಸಣ್ಣವರಿದ್ದಾಗ ಈ ಪರಿ ಇದ್ದಾರೆ ಇವ್ರೆಲ್ಲ, ಮುಂದೆ ಹೆಂಗೋ ಏನು ಅಂತ ಅನಿಸ್ತದ. ತರ್ಕಕ್ಕೆ ನಿಲ್ಕದ್ದು ಅಂತೀವಲ್ರಿ, ಇವು ಈಗಿನ ಮಕ್ಕಳನ್ನೆಲ್ಲ ನೋಡಿದ ತಕ್ಷಣ ಅದೇ ನೆನಪಾಗ್ತದೆ ನನಗರಿ. ನೋಡ್ರಿ, ಈಗ ಬಂದ್ಲು, ತಾನು ಕೂಡ ಮ್ಯಾಲೆ ಕೂಡ್ತೀನಿ ನನಗೆ ಕೂಡ್ಸು ಅಂತ ಹೇಳ್ತಾಳೆ. ಇಬ್ಬರು ಕೂಡ ಮ್ಯಾಲೆ ಕೂತು ಒಂದಿಷ್ಟು ಗೋಧಿ ಹಿಟ್ಟಿನ ಉಂಡಿ ತೊಗೊಂಡ್ರು. ತೊಗೊಂಡು ತಮಗೂ ಹಂಚಬೇಕು, ಲಟ್ಟಣಿಗೆ ಬೇಕು ಅನ್ಕೋತ ಚಪಾತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ. ಇವು ಏನು ಪದರ್ ಚಪಾತಿ ಮಾಡ್ತೀನಲ್ರಿ ಎರಡು ಕೂಡಿಸಿ, ಇವು ಇಲ್ಲಿ ನಮ್ಮ ಅಣ್ಣನಿಗೆ ಮತ್ತು ನಮ್ಮ ಅತ್ತಿಗೆಗೆ ಭಾಳ ಇಷ್ಟ ಆಗ್ತಾವ್ರಿ. ಅದನ್ನೇ ಕೇಳಲಿಕತ್ತಿದ್ರು ಅವ್ರು, ಅಂಥವೇ ಚಪಾತಿ ಮಾಡಿರಿ ಅಂಥೇಳಿ ಅದನ್ನೇ ಕೇಳಿತ್ತಿರ, ಅಂಥವು ಮಾಡ್ಲಿಕತ್ತೀರಿ, ಬೇರೆ ಟೈಪ್ ಮಾಡ್ಲಿಕತ್ತೀರಿ ಅಂಥೇಳಿ. ಅದಕ್ಕೆ ಅವರಿಗೆ ಒಂದು ತೆಗೆದು ತೋರಿಸಿದೆ, ನೀವು ಹೇಳಿದಂಥ ಚಪಾತಿನೇ ರೆಡಿ ಅದು ಅಂತ ಭಾಳ ಇಷ್ಟಪಡ್ತಾರೆ ರೀ. ಮತ್ತು ಯಾರು ಏನನ್ನ ಇಷ್ಟಪಡ್ತಿರ್ತಾರೋ ಅಂಥವ್ರಿಗೆ ಮಾಡಿ ಕೊಡಲಿಕ್ಕೆ ನಮಗೂ ಕೂಡ ಇಷ್ಟ ಆಗ್ತದೆ ನೋಡ್ರಿ. ಹಾಗೇನೆ ಅಲ್ರಿ, ಎಲ್ರಿಗೂ ಇಷ್ಟವಾದದ್ದನ್ನು ಯಾರಿಗೆ ಇಷ್ಟ ಏನಾಗ್ತಿರಂಗಿಲ್ಲ ಅದನ್ನು ಮಾಡಬೇಕು ಅಂತ ಅನ್ಸಂಗಿಲ್ಲ. ಯಾರಿಗೆ ಏನು ಇಷ್ಟ ಆಗ್ತಿರ್ತದೋ ಮತ್ತು ಏನಾದರೂ ಮಾಡಿಕೊಟ್ರೆ ಖುಷಿಯನ್ನು ವ್ಯಕ್ತಪಡಿಸ್ತಾರೋ ಅಂಥವ್ರು ಮಾಡ್ಬೇಕನ್ನಿಸ್ತ, ಅಂಥವ್ರ ಹತ್ರ ಮಾಡ್ಬೇಕನ್ನಿಸ್ತ, ಅಂಥವ್ರ ಮನೆಗೆ ಹೋಗಿನೂ ಮಾಡಲಿಕ್ಕೆ ಇಷ್ಟ ಆಗ್ತದೆ. ಅದಕ್ಕೆ ಅವರು ನಮ್ಮನ್ನೆಲ್ಲ ಕರೀತಾರೆ, ಬರ್ರಿ ಅಷ್ಟ್ರು ಕೂಡ ಚೆಂದಾಗಿ ಏನಾದರೂ ಮಾಡಿ ಊಟ ಮಾಡೋಣ ಅಂಥೇಳಿ. ಅದರೊಳಗೂ ನಾನು ಮಾಡಿದ್ದು ಅಂದ ಕೂಡಲೇ ಇವ ಅಣ್ಣನಿಗೆ ಭಾಳ ಇಷ್ಟ ರೀ. ಅದ್ರ ಸಲುವಾಗಿ ನನಗೂ ಕೂಡ ಯಾರೇ ಏನೇ ಇದನ್ನು ಇಷ್ಟಪಡ್ತಾರಪ್ಪ ಅಂದ ಕೂಡಲೇ ಮಾಡಬೇಕು, ಇನ್ನೂ ಟೇಸ್ಟಾಗಿ ಮಾಡಬೇಕು ಅಂಥೇಳಿ ಅನ್ನಿಸ್ತಿರ್ತದೆ. ಹಾಗೇನೆ ಎಲ್ಲ ಹೆಣ್ಮಕ್ಳ ಮನಸ್ಸು ಅದೇ ಥರ ಇರ್ತದೆ. ನಾವೆಲ್ಲ ಮಾಡಿದ್ದು ಚಲೋ ಆಗ್ಯದ ಅಂತ ಅಂದರು ಅಂತಂದ್ರೆ ನಮಗೊಂದು ದೊಡ್ಡ ಪಾರಿತೋಷಕ ಒಂದು ಪ್ರೈಸ್ ಕೊಟ್ಟಂಗೆ ಅನಿಸ್ಬಿಡ್ತದೆ, ಬಹುಮಾನ, ಹೌದಿಲ್ರಿ? ಮತ್ತು ಇನ್ನೊಂದು, ಈ ಮಕ್ಕಳು ಏನು ಗ್ಯಾಸ್ ಕಟ್ಟಿ ಮೇಲೆ ಕೂತಾರ ಇಬ್ಬರು, ನಾನು ಅಡುಗೆ ಮಾಡ್ಲಿಕತ್ತೀನಿ. ಈ ಸೀನ್ರಿ ನೋಡಿದ ಕೂಡಲೇ ನನಗೆ, ನಾನು ಕೂಡ ನನ್ನ ಎರಡೂ ಮಕ್ಕಳು ಸಣ್ಣವರಿದ್ದರು, ನಾನು ಸ್ಕೂಲಿಗೆ ಹೋಗಿ ಬಂದು ಹೀಗೆ ಕೂಡಿಸ್ತಿದ್ದೆ ಇಬ್ಬರನ್ನು. ಅವರಿಬ್ಬರಿಗೆ ರೈಮ್ಸ್ ಅನ್ನಿಸ್ತಿದ್ದೆ, ಹಾಗೆ ಶ್ಲೋಕ ಅನ್ನಿಸ್ತಿದ್ದೆ. ನನ್ನ ಚಪಾತಿ ಮತ್ತು ಅಡಿಗೆ ಅಥವಾ ಭಕ್ರಿ ಎಲ್ಲ ಅಡುಗೆ ಮುಗಿಯುವವರೆಗೂ ಅವ್ರನ್ನೂ ಕೂಡ ನಾನು ಇಬ್ಬರನ್ನೂ ಹೀಗೆ ಕೂಡಿಸಿ ಹೇಳ್ತಿದ್ದೆ. ನನಗೆ ನಿನ್ನೆ ಅದೇ ನೆನಪಾಯ್ತು ನೋಡ್ರಿ. ನಾನು ಕೂಡ ಎಲ್ರ ಮುಂದೆ ಅದನ್ನು ಹೇಳಲಿಕತ್ತಿದ್ದೆ ರೀ. ನನ್ನ ಮಕ್ಕಳು ಕೂಡ ಹಿಂಗೆ ಕೂಡ್ತಿದ್ರು ನನ್ನ ಅಡುಗೆ ಆಗುವವರೆಗೂ. ಅದಕ್ಕೆ ಅವ್ರಿಗಿಬ್ಬರಿಗೂ ಜಲ್ದಿ ಅಡುಗೆ ಬಂದದೇನೋ ಅಂತ ಅನ್ನಿಸ್ತು. ಯಾಕಂದ್ರೆ ಇವರು ಇಬ್ರು ಇಷ್ಟು ಸಣ್ಣ ಉರುಳಿ ಕೊಟ್ಟರು ಕೂಡ ಅದನ್ನು ರೌಂಡ್ ಶೇಪ್ ಮಾಡಬೇಕು ಅಂತಂದ್ರೆ ಏನು ಗ್ರಾಸ್ಪಿಂಗ್ ಅಂತ ಅಂತೀವಿ ನೋಡ್ರಿ, ಆ ಮಕ್ಕಳು ಏನನ್ನ ಗ್ರಹಿಸ್ತಾರೋ, ಗ್ರಹಣೆ ಮಾಡ್ತಾರೋ ಅದನ್ನು ಅವರು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರ ಅಂಥೇಳಿ ನಾನು ಫಸ್ಟ್ ಏನು ಉರುಳಿ ಹಾಕಿದ್ನಲ್ಲ, ಅವು ಖಾಲಿ ಆದಮೇಲೆ ಅವನೇ ತಂದು ಮತ್ತು ಅವನು ಉರುಳಿ ಹಾಕಿ ಕೊಟ್ಟಾರಿ. ಅಷ್ಟು ಸಣ್ಣವಿದ್ದಾನ ಖರೆ, ನಾನು ಯಾವ ಸೈಜ್ ಹಾಕಿದ್ನೋ ಅದೇ ಸೈಜ್ ಉರುಳಿ ಹಾಕಿ ನನಗೆ ಕೊಟ್ಟು ನೋಡ್ರಿ. ಆಮೇಲೆ ತನಗೂ ಕೂಡ ದೊಡ್ಡದು ಉರುಳಿ ಕೊಡು ಅಂತ ಹೇಳಿ ಇಸ್ಕೊಂಡು ತಾನು ಚಪಾತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ದ. ಮತ್ತು ಅದನ್ನು ನೋಡಿ ಈಕಿನೂ ಕೂಡ ಸ್ಟಾರ್ಟ್ ಮಾಡಿದ್ಲು. ಬಟ್ ಅವ್ರಿಗೆ ಒಂದೇನು ಗೊತ್ತಿಲ್ಲ ಅಂತಂದ್ರೆ ಚಪಾತಿ ಮಾಡಿದ ಮೇಲೆ ಕೆಳಗೆ ಉರಿ ಹಚ್ಚಬೇಕು ಅನ್ನೋದು ಗೊತ್ತಿಲ್ಲ ನೋಡ್ರಿ. ಈಗ ಇಬ್ಬರು ಮಾಡ್ತಿರ್ತಾರ, ತೋರಿಸ್ತೀನಿ ನಿಮ್ಗೆ. ಅದನ್ನು ಕೂಡ ನನ್ನ ಮಗಳು ವಿಡಿಯೋ ಮಾಡ್ಯಾಳ. ನಮಗಿದೆಲ್ಲ ಈಗ ಹೊಸದು ಅನ್ನಿಸ್ತದ, ನನ್ನ ಮಕ್ಕಳಿಗೆಲ್ಲ ಖುಷಿ ಕೊಡ್ತದೆ ಇದು. ಅಷ್ಟು ಏನೋ ಒಂಥರ ಇದು ಮಕ್ಕಳೊಳಗಿದ್ರೆ. ಅದಕ್ಕೆ ನೋಡ್ರಿ ಗಾರ್ಡನ್ಗೆ ಯಾಕೆ ಹೋಗ್ಬೇಕಂತಾರಂದ್ರೆ ಇದ್ರ ಸಲುವಾಗಿ ಗಾರ್ಡನ್ಗೆ ಹೋಗ್ಬೇಕಂತಾರ.
ಪ್ಲೇಟ್.
ಆಯ್ತಾ?
ಆಯ್ತು, ಬಿಸಿ ಬಿಸಿ ಚಪಾತಿ.
ಅಲ್ಲಿ ಇಡುವ, ಹಂಚ ಮೇಲೆ ಇಡುವ, ಅವನೇ ಒಳಗೆ ಹಂಚಿಟ್ಟು ಮೇಲೆ ಇಡುವ.
ಈ ಹಂಚಿಟ್ಟಲ್ಲ ಇಲ್ಲಿ.
ನಾ ಇಕ್ಕಿ ಮಾಡಿದ್ದೆ ತಿನ್ನೋದು ಈಗ.
ಏ, ನೋಡ್ರಿ ಅಲ್ಲೇ ಅವ್ನು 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 ನೋಡ್ರಿ.
ಹೌದು.
ಏ, ಅವ ಅಂತೂ ಭಾರಿ.
ಬರೀ ಅಡಿಗೆ ಮನಿಪ್ಪ.
ಮೆಶ್ ಆಗ್ಬಿಡ್ತಾನ ಅವ್ನು ದೊಡ್ಡದು.
ಏನ್ ಮಾಡ್ತಾರೋ ಏನು?
ಶೆಫ್ ಆಗ್ತಾನ ಇವ.
ಅದು ಒಂದು ಬರೀ ಚಾವಿ ಕಾರ್.
ಅಗದಿ ಹೆಂಗ್ ಗುಂಡು ಮಾಡಕ್ ತಲೆ ಹೆಂಗ್.
ಅದ್ ನೋಡಂತೆ, ಅದ ಹಿಂಗ್ ಮಾಡೋದ್ ನೋಡು, ಹಿಂಗ್. ಈಕಿ ಮಾತ್ರ ಭಾರಿ ಬುದ್ಧಿವಂತಳಿದ್ದಾರೆ.
ಹೌದಾ?
ಓಡಿ ಹೋಗಿ ತಂದಲ್ಲ ಪ್ಲೇಟ್ ಆಕಿಗೆ. ಅವನಿಗೆ ಏನ್ ಬೇಕು ವಾಪಸ್ ತಂದು ಕೊಟ್ಲಕ್ಕೆ.
ತೋರ್ಸು ಗೌರವ, ತೋರ್ಸು.
ಅಲ್ಲಿ ಒಳ ಹೊಂಟ ಬಾ.
ಬಿಟ್ರಿ ಎಲ್ಲಾರು ಅಲ್ಲೇ ಬಂದ್ಬಿಡ್ರಿ.
ಕೊಡು. ಕೊಡು.
ಎಲ್ಲಿಗೆ? ರಾಯಮಠಕ್ಕೆ.
ಹಾ, ಮಸ್ತ್.
ಮಧ್ಯಾಹ್ನ.
ನಂಗೆ ಕೊಡ, ಚಪಾತಿ ತಿಂತೀನಿ.
ಆತು. ನಮಸ್ಕಾರ ಹಾಕಿ
ರಾಯರ ಆಶೀರ್ವಾದ ಬೇಕಲ್ಲ ಮತ್ತೆ.
ಪಾಲಕ್ ಆಗಿದ್ರಿ, ಎಲ್ಲ ಆಗ್ಯದ ಕೈ.
ಇಲ್ಲಿ ನಾನು ಚಪಾತಿ ಮಾಡಿದೆ. ಇಲ್ಲಿ ನಮ್ಮ ಅತ್ತಿಗೆ ಏನದ ಟೊಮೆಟೊ ಹಣ್ಣು ಸೌತೆಕಾಯಿ ಕೂಡಿಸಿ ರಾಯ್ತ ಮಾಡಿದ್ರು, ಕೋಸಂಬರಿ, ಮೊಸರು ಜಾಸ್ತಿ ಹಾಕಿಬಿಡೋದು. ಅದರೊಳಗೆ ಒಂದಿಷ್ಟು ಶೇಂಗಾ ಪುಡಿ, ಖಾರ ಪುಡಿ ಏನೂ ಹಾಕಂಗಿಲ್ಲ ರೀ, ಹಸಿಮೆಣ್ಸಿನ್ಕಾಯಿ ಏನೂ ಹಾಕಂಗಿಲ್ಲ, ಬರೀ ಕೊತ್ತಂಬರಿ, ಸೌತೆಕಾಯಿ, ಟೊಮೆಟೊ. ಭಾಳ ಟೇಸ್ಟ್ ಆಗಿತ್ತು. ಇಲ್ಲಿ ಏನದ ಒಂದು 2-3 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಮತ್ತು ಬೆಲ್ಲ, ಖಾರ ಪುಡಿ ಎಲ್ಲನೇ ಹಾಕಿಬಿಡ್ತೀನಿ ರೀ. ಹಾಕಿ ಇದ್ರೊಳಗೆ ಒಂದು ಎರಡು ಮಾವಿನಕಾಯಿ ತುರಿದಿಟ್ಟಿದ್ರು ಹೆರೆದು, ಆ ಮಾವಿನಕಾಯಿ ಹಾಕಿ ಚಟ್ನಿ ಮಾಡ್ಲಿಕತ್ತೀನಿ ನೋಡ್ರಿ ಇದು. ಮತ್ತು ಇದ್ರೊಳಗೆ ಒಂದು ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ನಷ್ಟು ಮೆಂತೆ ಪೌಡ್ರು ಹುರಿದು ಪೌಡ್ರ್ ಮಾಡಿಟ್ಟಿದ್ರು, ಮೆಂತೆ ಹುರಿದು ಮೆಂತೆ ಪೌಡ್ರ್ ಹಾಕೀನಿ. ಭಾಳ ಟೇಸ್ಟ್ ಆಗಿತ್ತು ಚಟ್ನಿ ಮಾತ್ರ, ಎಲ್ಲರೂ ಇಷ್ಟಪಟ್ಟರು. ನೀವು ಇದ್ರೊಳಗೆ ಏನದ ಒಣ ಕೊಬ್ಬರಿ ಆ್ಯಡ್ ಮಾಡಿದ್ರು ನಡೀತದ, ಬಟ್ ಇದ್ರೊಳಗೆ ನಾನೇನು ಹಾಕಿಲ್ರಿ. ಅಂದ್ರೆ ಇದು ದಿಢೀರ್ ಚಟ್ನಿ ಭಾಳ ಟೇಸ್ಟ್ ಆಗಿಬಿಡ್ತದೆ. ಆಗಿಂದಾಗೆ ಮನೆಗೆ ಮಂದಿ ಯಾರಾದರೂ ಬಂದಾಗ ಒಂದು ಚಟ್ನಿ ಮಾಡಬೇಕು ಅಂತಂದಾಗ ಈ ಮಾವಿನಕಾಯಿ ಸೀಸನ್ ಒಳಗೆ ಒಂದು ಮಾವಿನಕಾಯಿ ಇದ್ರೆ ಸಾಕು, ಮಸ್ತ್ ಆಗಿಬಿಡ್ತದ ನೋಡ್ರಿ. ಇನ್ನೇನದ ಅಷ್ಟು ಚಪಾತಿ ಅಂತೂ ಅದು. ಇನ್ನು ಮಸಾಲೆ ರೈಸಿಗೆ ಅಂತ ಹೇಳಿ ಇಲ್ಲಿ ಗಜ್ರಿ ಸೌತೆಕಾಯಿ ಹೆಚ್ಚಿಗೆ ಕೊಟ್ಟಾರ್ರಿ. ಆದ್ರೆ ಅವು ಏನವ, ನಾನು ಮೊದಲೇ ಅನ್ನ ಮಾಡಿ ಇಟ್ಕೊಂಡ್ಬಿಟ್ಟೀನಿ ಜೀರಾ ರೈಸ್ ಮಾಡಬೇಕು ಅಂತ ಹೇಳಿ, ಅದು ಲಕ್ಷ್ಯ ಬಂದಿಲ್ರಿ. ಮತ್ತು ಎಣ್ಣೆ ಹಾಕಿ ನಾ ಏನು ಮಾಡಿದೆ, ಅದ್ರೊಳಗೆ ಜೀರಿಗೆ, ಸಾಸ್ವೆ, ಜೀರಿಗೆ ಜಾಸ್ತಿ ಪ್ರಮಾಣ, ಜೀರಾ ರೈಸು ಜೀರಿಗೆನೇ ಜಾಸ್ತಿ, ಸ್ವಲ್ಪ ಸಾಸ್ವೆ ಹಾಕಲಿಲ್ಲ ಅಂದರೂ ನಡೀತದೆ. ಅದ್ರೊಳಗೆ ಕರಿಬೇವು, ಹಸಿಮೆಣಸಿನ್ಕಾಯಿ ಒಂದ್ರೊಳಗೆ ನಾಲ್ಕು ಪಾರ್ಟ್ ಮಾಡಿ ಉದ್ದುದ್ದನ್ನು ಸಣ್ಣ ತೆಳ್ಳನ್ನು ಹೆಚ್ಚಿ ಹಾಕಿತ್ತು. ಇವನ್ನ ಎಲ್ಲ ಹಾಕಿಬಿಟ್ಟೆ ರೀ. ಆಮೇಲೆ ಅನ್ನಿಸ್ತು, ಇವೆಲ್ಲ ಬೇಯ್ಬೇಕಾದ್ರೆ ಸೌತೆಕಾಯಿ ಗಜ್ಜರಿ ದೊಡ್ಡ ದೊಡ್ಡ ಅವ, ಪಲ್ಯ ಮಾಡ್ಲಿಕ್ಕೆ ಹೆಂಗೆ ಹಂಗವ. ಅದಕ್ಕೆ ಇವನ್ನೇನದ ತೆಗೆದು ಬಿಟ್ರಾಯ್ತಂತ ಒಂದಿಷ್ಟು ರಸಪಲ್ಯ ಮಾಡಿದೆ. ಹಾಗೆ ಒಗ್ಗರಣೆ ಒಳಗೆ ಹಾಕಿದ್ದೆ ತೆಗೆದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ರೀ. ಅದೇ ಹೇಳ್ತೀನಲ್ಲ, ನಾವು ಏನೋ ಮಾಡ್ಬೇಕಂದಿರ್ತೀವಿ, ಆದ್ರೆ ನಮ್ಮ ಭಾವನೆ ಒಳ್ಳೇದಾಗಿತ್ತಂದ್ರೆ ಎಲ್ಲಾನು ಟೇಸ್ಟಿ ಆಗ್ತದೆ ಅಂತಾರಲ್ರಿ, ಹಂಗಾಗಿತ್ತು ನೋಡ್ರಿ.
ಆಯ್ತು, ಹಾಯ್. ಒಳಗೆ ಹಾಕಂಗಿಲ್ಲ ಇಲ್ಲ.
ಈಗ ಸೌತೆಕಾಯಿ ಗಜ್ರಿ ಅವೆಲ್ಲ ತೆಗೆದು ರಸಪಲ್ಯ ಮಾಡಿದೆ. ಮತ್ತು ನೋಡ್ರಿ, ಇವ ವಿಡಿಯೋ ನಮ್ಮ ನವ್ಯ ವಿಡಿಯೋ ಮಾಡೋದು ನೋಡಿ ಅವನು ಮಾಡ್ಲಿಕತ್ತಾನೆ. ಇಲ್ಲೇನದ ಒಂದಿಷ್ಟು ಸ್ವಲ್ಪ ಅದು ಕಲರ್ ಏನದಲ್ಲ, ಕಲರ್ ಅಂದ್ರೆ ಅಂಥದಲ್ರಿ, ಬೇರೆ ತಿನ್ನು ಕಲರ್ ಅಂತ ಹೇಳಿ ಸಿಗ್ತದ, ಅದು ಚಲೋ ಐತೆ. ಆರ್ಗ್ಯಾನಿಕ್ ಕಲರ್ ತೊಗೊಂಡು ಬಂದಿದ್ದ, ಅದು ಕಲರ್ ಹಾಕಿ ತುಪ್ಪದೊಳಗೆ ಕಲಿಸಿ ಇಟ್ಕೊಂಡೆ. ಒಂದೇನೋ ಮಾಡಬೇಕು ಅಂತ ತಿಳ್ಕೊಂಡು ಒಂದಿಷ್ಟು ಅನ್ನ ಏನದ ಒಂದು ಬುಟ್ಟಿಗೆ ತಕ್ಕೊಂಡು ವೈಟ್ ಅನ್ನ ಒಂದಿಷ್ಟು ಹಂಗೆ ಇಟ್ಟೀನಿ. ಆಮೇಲೆ ಇದ್ರೊಳಗೆ ಎಲ್ಲದಕ್ಕೂ ಉಪ್ಪು ಹಾಕುದ್ರಿ. ಮೊದ್ಲು ಉಪ್ಪು ಹಾಕಿ ಕಲಸ್ಕೊಂಡೆ. ಇದು ಒಂದು ಸೈಡ್ ಏನದ ಸ್ವಲ್ಪ ಅರಿಶಿನ ಪುಡಿ ಮತ್ತು ಆರ್ಗ್ಯಾನಿಕ್ ಕಲರ್ ಏನದಲ್ಲ ಆರೆಂಜ್ ಕಲರ್, ಅದನ್ನು ತುಪ್ಪದೊಳಗೆ ಕಲಿಸಿ ಒಂದು ಸೈಡ್ ಹಾಕಿದಿರಿ. ಒಂದು ಅರ್ಧ ಅನ್ನಕ್ಕಷ್ಟೆ, ಇನ್ನೊಂದು ಅರ್ಧ ಅನ್ನ ಏನದಲ್ಲ ಹಾಗೆ ಇಟ್ಟಿದ್ದೆ. ಯಾಕಂದರೆ ಇದು ಅಕ್ಕಿ ಮಾತ್ರ ಭಾಳ ಬೆಸ್ಟ್ ಇದ್ದು, ಅವ ಜೀರಾ ರೈಸು ಅವನು ಚಲೋ ಇದ್ದು ರೀ. ಅದ್ರ ಜೊತೆಗೆ ಬಾಸುಮತಿ ರೈಸ್ನು ಹಾಕ್ಯದ, ಎರಡೂ ಮಿಕ್ಸ್ ಆಗಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ಅದಕ್ಕೆ ಅರ್ಧ ಅನ್ನಕ್ಕಷ್ಟ ಅದನ್ನು ಆ್ಯಡ್ ಮಾಡಿ ಕಲರು ಎಷ್ಟು ಚಂದ ಬಂದಿತ್ತಂದ್ರಿ. ಅದನ್ನು ನೋಡಿ ಎಲ್ಲರೂ ಇದೇನು ಮಾಡೀರಿ ಅಂತ ಹೇಳಿ ಅಂದರು ಫಸ್ಟ್. ಆಮೇಲೆ ತಿಂದ ಮೇಲೆ ಗೊತ್ತಾಯ್ತು ಎಷ್ಟು ಮಸ್ತ್ ಆಗ್ಯದ ಅಂತೇಳಿ. ಒಂಚೂರು ಏನೂ ಅಡುಗೆ ಉಳಿಲಿಲ್ರಿ, ಎಲ್ಲರೂ ಇಷ್ಟಪಟ್ಟರು. ಅವರೆಲ್ಲ ಬರೋದ್ರಾಗೆ ಅಡುಗೆ ರೆಡಿ ಆಗಿತ್ತು ನೋಡ್ರಿ. ಈ ಥರ ಮಾಡಿ ಅಂದ್ರೆ ಏನೋ ಒಂದು ಮಾಡೋ ಹೊತ್ನ್ಯಾಗ ಅದ್ರೊಳಗೆ ಒಂಚೂರು ನಾವು ಇಂಟ್ರೆಸ್ಟ್ ತೋರಿಸಿದ್ರೆ ಅದು ತಾನಾಗೇ ಚಲೋ ಆಗ್ತದೆ. ಮತ್ತು ಇದ್ರೊಳಗೆ ಏನಾದ್ರು ಜೀರಾ ರೈಸ್ ಒಳಗೆ ಚಕ್ಕಿ ಅವೆಲ್ಲ ತುಪ್ಪದೊಳಗೆ ಹೆರಿದು ಹಾಕ್ಕೊಳ್ಳೋದು, ಹುರಿದು. ಆದ್ರೆ ಅವನ್ನ ಯಾವೂ ಹಾಕಿಲ್ರಿ ನಾ. ಇದಿಷ್ಟ ಸಿಂಪಲ್ಲಾಗಿ ಮಾಡಿದರೂ ಭಾಳ ಟೇಸ್ಟಿಯಾಗಿತ್ತು. ನೀವು ಕೂಡ ಇದನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ನಾವು ಚಕ್ಕಿ, ಪತ್ರಿ, ಲವಂಗ ಇವನ್ನೆಲ್ಲ ಹಾಕಿರ್ತೀವಿ ಜೀರಾ ರೈಸ್ ಮಾಡ್ಬೇಕಂದ್ರೆ ತುಪ್ಪದೊಳಗೆ ಇದು ಮಾಡಿ ತಕ್ಕೋತೀವಿ. ಬಟ್ ನಾನು ಒಗ್ಗರಣೆ ಯಾವ್ದು ಹಾಕಿದೆ ಅಂತಂದ್ರೆ ಹಸಿಮೆಣಸಿನ್ಕಾಯಿ ಉದ್ದುದ್ದನ್ನು ಸಣ್ಣಗೆ ಹೆಚ್ಚಿದ್ದು ಅವನ್ನ, ಮತ್ತು ಅದ್ರೊಳಗೆ ಮನುಕ, ಗೋಡಂಬಿ, ಕರಿಬೇವು ಇವನ್ನೆಲ್ಲ ಹಾಕಿತ್ರಿ. ಅದನ್ನೇನದ ಒಗ್ಗರಣೆ ಒಂದಿಷ್ಟು ಆ್ಯಡ್ ಮಾಡಿ ಈಗ ಏನು ಮಾಡಿಬಿಡೋದು, ಅಷ್ಟು ಅನ್ನ ಮಿಕ್ಸ್ ಮಾಡಿಬಿಡೋದ್ರಿ. ಅಂದ್ರೆ ಒಂದು ಸೈಡ ರೆಡ್ ಕಲರು, ಇನ್ನೊಂದು ಸೈಡ ವೈಟ್ ಅದ. ಅಷ್ಟು ಕೂಡ ಅಂದ್ರೆ ಅಷ್ಟು ಕೂಡಿಸಿದ್ರೆ ಏನಾಗ್ಬಿಡ್ತದ, ಮಲ್ಟಿ ಕಲರ್ ಬಂದ್ಬಿಡ್ತದೆ. ಅಂದ್ರೆ ವೈಟ್ ಒಂದಿಷ್ಟದ, ಇದು ಆರೆಂಜ್ ಕಲರ್ ಒಂದಿಷ್ಟದ.
ನೋಡ್ಲಿಕ್ಕೂ ಮಸ್ತಾಗಿ ಟೇಸ್ಟಿಯಾಗಿರ್ತದೆ, ನೋಡ್ಲಿಕ್ಕೂ ಚಂದ ಮತ್ತು ತಿನ್ಲಿಕ್ಕೂ ಟೇಸ್ಟಿ. ಯಾಕಂದ್ರೆ ತುಪ್ಪದೊಳಗದು ಕಲಿಸಿ ಹಾಕೀವಿ, ಅದು ಒಂದಾಯಿತು. ಭಾಳ ಟೇಸ್ಟ್ ಆಗಿತ್ತು ರೀ. ಇಷ್ಟು ಸಿಂಪಲ್ ಆದರೂ ಕೂಡ ಟೇಸ್ಟ್ ಮಾತ್ರ ಸೂಪರಾಗಿ ಆಗಿತ್ತು. ಹೆಂಗೆ ಮಾಡ್ಯಾರ ಇವರು ಅಂತೇಳಿ ಅನ್ನೋ ಹಂಗಿತ್ತು. ಇದು ಜೀರಾ ರೈಸು, ನಿನ್ನೆ ಮಾಡಿದ ಡಿಫ್ರೆಂಟ್ ಆದ ಜೀರಾ ರೈಸ್ ನೋಡ್ರಿ. ಇನ್ನೇನು ಎಲ್ಲರೂ ಬಂದುಬಿಡ್ತಾರ್ರಿ. ಅವರೆಲ್ಲ ಬರೋದ್ರೊಳಗೆ ನಮ್ಮದು ಅಡ್ಗೆ ರೆಡಿ ಆಯಿತು ಅಂತಂದ್ರೆ ಎಲ್ಲರೂ ಊಟ ಮಾಡಿ ಮನೆಗೆ ಹೋಗಿ ಮಲಗಬೇಕು ಅಂದ್ರೆ 12:30, 1 ಗಂಟೆ ಆಗಿತ್ತು ರೀ. ಹಂಗೆ ನೋಡ್ರಿ, ಎಲ್ಲರೂ ರಿಲೇಷನ್ನು ಎಲ್ಲರೂ ಕೂಡಿದ್ವಿ ಅಂದ್ರೆ ಮಾತೇ ಮಾತು, ಮಾತೇ ಮಾತು ಇರ್ತದೆ. ಎಲ್ಲರೂ ಮಾತಾಡೋದು, ಎಂಜಾಯ್ ಮಾಡೋದು, ಇದೆಲ್ಲವೂ ಇರ್ತದೆ. ಹಾಗಾಗಿ ಊಟ ಎಲ್ಲ ಆಗಿ ಮಲಗಬೇಕಂದ್ರೆ 1 ಗಂಟೆ ಆಗಿತ್ತು. ಬಟ್ ಊಟ ಗೀಟ 11:30 ಅನ್ನೋದಕ್ಕೆ ಮುಗ್ದಿತ್ತು ರೀ. ಮುಂದೆ ಮಾತಾಡ್ಕೋತ ಕೂಡೋದು, ಹರಟಿ ಹೊಡೆಯೋದು ಇಷ್ಟೆಲ್ಲ ಇತ್ತು. ನಾವು ಅವನ ಮನೆ ಮೇಲೆ, ಮಾಳ್ಗಿ ಮೇಲೆ ಬಂದ್ವಿ. ಅವರು ಎಲ್ಲ ಊರಿಂದ ಬಂದಾರ, ಮತ್ತು ಧಾರವಾಡದಿಂದ ಬಂದಿದ್ದರು. ಸಾಯಂಕಾಲ ಬಿಟ್ಟಿದ್ರಿ ಅವರಲ್ಲಿ.
ಗ್ಲಾಸ್.
ಇನ್ನೇನದ ಎಲ್ಲ ರೆಡಿ ಅಂತೂ ಅದ. ಇಲ್ಲಿ ನೋಡ್ರಿ ಒಂದು ಆಟ.
ಇಲ್ಲ ಸುಮ್ ಕೊಡ್ರಿ.
ಅಯ್ಯ, ಏನ್ರಿ ಭಾಳ ಶನಿವ್ರಿ.
ಅಲ್ಲ, ಮೊನ್ನೆ ಇಂಥ ಒಂದು 20 ಲೀಟರ್ can ಇತ್ತಲ್ಲ ಅದು, ಅದ್ರ ತಳದಾಗ ಅಷ್ಟೇ ನೀರು. ಗ್ಲಾಸ್ ಇಟ್ಟು ಪೂರಾ ಡಬ್ಬಿನೇ ಬಗ್ಸಿದ, ನೀರು ಬೀಳಿಲ್ಲ.
ಅಯ್ಯೋ ಸಾಕು, ಅಪ್ಪಾಗ ಬೇಕಂತ.
ಎತ್ತು ಹಿಡ್ದಂಗೆ ಬಗ್ಸಿದ ಅವ್ನು.
ಏ ರೀ, ನಿನಗೆ ಸಾಕೀಗ, ಅಪ್ಪಾಗ ಬೇಕು ನೀರಂತ.
ಏ, ನನಗೆ ನೀರು, ನನಗೆ ನನಗೆ.
ನಿನಗ್ ಸಾಕಿ.
ಮಾಮ ಕೊಡು.
ಬ್ಯಾರೆ ಗ್ಲಾಸ್ ತಗೊಂಡ.
ಆ ತಮ್ಮೀರ್ ಕೊಂಡಂಗ.
ಏ ನಿಂದ್ರಿ, ಗಪ್ಪಿರಿ. ಈಗ ತೆಗಿತೀರಿ, ಅದ್ರಾಗ ತೆಗಿತೀವಿ.
ಹಾ, ಶಾಣೆ.
ಶಾಣೆ ಭಾಳ ಅದ್ರಿ, ಶಾಣೆ ಭಾಳ ಅದ್ರಿ.
ಹ್ಮ್.
ಅಕ್ಕ.
ನನಗ್ ಕೊಡ್ತಿ ನನಗೆ?
ಎಲ್ಲರಿಗೂ ಕೊಡ್ತಾವ.
ಇಲ್ಲ, ಮುಗುದು ಅಂತ ನೋಡ ಇನ್ನವ.
ಕಾಕು ಕೊಡಪ್ಪ.
ಈಗ ಮುಗೀತಂತ ಅನತ.
ಇಲ್ಲ, ಕಾಕು ಕಾಕು ಬೇಕಂತ, ಕಾಕು ಬೇಕಂತಪ್ಪ ನೀರು.
ಇನ್ನ ನೀರು ಬೇಕು.
ಆದ್ರೆ ನೋಡಿಲ್ಲ ಮೊನ್ನೆ
ಬಚ್ಚಾಲ್ ಚಲ್ ಬಿಡಮ್ಮ.
ಡ್ರೈ.
20 ಲೀಟರ್ ಹೊಟ್ಟೆ ಒಂದು ಹಿಡಿ ಚಲ ಮತ್ತೆ.
ಏನ್ರಿ ಆಕಿ ವಿಡಿಯೋ ಮಾಡೋದ್ ನೋಡ, ತಾನು ವಿಡಿಯೋ ಮಾಡ್ಕೊತ ಬಂದ.
ತಾಯಿಲಿ ತಾಯಿಲಿ.
ಅಲ್ಲ ಕೊಡು.
ನೀರು.
Thank you.
ಶಾಣೆ ಶಾಣೆ, ಭಾಳ ಶಾಣೆ.
ನೀನ್ ಜಾಸ್ತಿ.
ಧನ್ಯವಾದ.
ಹಾ, ಭಾಳ.
ಏ ಇಬ್ರು ಇಲ್ಲ.
ಹೌದು.
ನೀರ್ ಹಾಕು.
ಕೆಟ್ಟ ಗೋಳೆ ಮಾಡ್ಕೊಂಡ್ ಬಂದ.
ಏ, ನೀರ್ ಹಾಕ.
ಈಸಿ ಬೇಕಂದ್ರೆ ಈಸಿ ಈಸಿ ಈಸಿ. ಡ್ರೈವರ್ ಯಾರು ಕರೀಪ.
ಪಜ್ಜು
ನಮ್ಮ ಮನೆ ಮನೆ ಹೋಗಿದ್ದೀರಿ.
ಏ, ಬರ್ತದ ವಾಯ್ಸ್.
ಚಪಾತಿ ಮಾಡಿ ಹಾಕೋಣ.
ಬರ್ತಾರ.
ಉಪ್ಪಿನಕಾಯಿ.
ಏನು ನವ್ಯ?
ಗಾಯತ್ರಿ, ಇವನ್ನ ಒಂದ್ ತಗೋರೆ ನೀನು.
ಇಲ್ಲ, ಈ ಕಡೆ ಇದೆ, ನಾನು ಈ ಕಡೆ ತಗೊಂಡು.
ಕೊಡು, ಕೊಡು. ಹಾ? ಅದೇ ಹಂಗೆ.
ಕುಪ್ಪಿ.
ಅಲ್ಲ, ಇವನಿಗೆ ತಿನ್ನಿಸ್ಬೇಕಾ?
ಇಲ್ಲಿ ಬಾ, ಕೊಡ್ಬಾ, ಇಲ್ಲಿ ಬಾ, ಇಲ್ಲಿ, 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 ಕೊಡು. ಇಲ್ಲಿ ಬಾ, ಇಲ್ಲಿ ಬಾ.
ಬಾ. ಹಾ? ಏಯ್.
ನೋಡಿದ್ರಲ್ಲ, ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ಒಂದೊಂದು ಸರಿ ಕಮೆಂಟ್ ಬಂದಿರ್ತಾವ, ದಿನನಿತ್ಯ ಡೈಲಿ ವ್ಲಾಗ್ಸ್ ನಿಮ್ದ ಹಾಕ್ಬಿಟ್ಟಿರ್ತೀರಿ, ಸ್ವಲ್ಪ ಚೇಂಜಸ್ಸು. ನಾವೆಲ್ಲ ಎಲ್ಲಿ ಹೋಗೋದು ಕಡಿಮೆ, ನೀವು ನೋಡ್ತಿರ್ತೀರಲ್ಲ, ಹೋದರೂ ಕೂಡ ಅವತ್ತ ಹೋಗಿ ವಾಪಸ್ ಬಂದಿರ್ತೀವಿ. ನಡು ನಡು ಇಂಥವು ಏನಾದರೂ ಇದ್ರೆ ನನಗೂ ಕೂಡ ಸೇರ್ತದ. ನಮ್ಮ ತವ್ರ ಮನೆಯೊಳಗೆ ಅವರು ಎಲ್ಲರೂ ಇಷ್ಟಪಡ್ತಾರೆ. ಅವ್ರು ಎಲ್ಲರೂ ವಿಡಿಯೋ ನೋಡ್ಲಾರ್ದ ಯಾರೂ ಮಲಗಲ್ರಿ. ರಾತ್ರಿ 11 ಆದರೂ ನನ್ನ ವಿಡಿಯೋ ನೋಡ್ತಾರೆ ಮತ್ತು ಎಲ್ಲರೂ ಇಷ್ಟಪಡ್ತಾರೆ. ಏನೋ ಕೋಆಪ್ರೇಷನ್ ಈ ಥರ ಖುಷಿ ಅನ್ನಿಸ್ತದ. ಎಲ್ಲ ದೊಡ್ಡಪ್ಪನ ಮಕ್ಕಳು ಎಲ್ಲರೂ ಈಗ ಕೂಡಿದ್ವಿ, ಇದೊಂಥರ ಏನೋ ಒಂಥರ ಖುಷಿ ನೋಡ್ರಿ ಅದು. ಆಮೇಲೆ ಅವರು ಕೂಡ ವಿಡಿಯೋ ಮಾಡ್ಲಿಕ್ಕೆ ಕೋಆಪ್ರೇಟ್ ಭಾಳ ರೀ, ಮಾಡು ವಿಡಿಯೋ ಅಂಥೇಳಿ ಹೇಳ್ತಾರೆ. ನನ್ನ ವಿಡಿಯೋಸನ್ನು ನೋಡಿ ಖುಷಿ ಪಡ್ತಾರೆ. ಅಂದರೆ ಏನೋ ಒಂಥರ ತವ್ರ ಮನೆ ಸಂಬಂಧ ಅಂತಂದ್ರನೇ ಒಂದು ಎಲ್ರಿಗೂ ಅದೊಂಥರ ಫೀಲಿಂಗ ಬೇರೆ ಇರ್ತದೆ. ಹೇಳಲಿಕ್ಕೆ ಬರಂಗಿಲ್ಲ, ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಬರಂಗಿಲ್ಲ, ಹೌದಿಲ್ರಿ? ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.